ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಸದ್ದು ಮಾಡ್ತಿರುವಂತಹ ಹೆಸರು ಅಂದ್ರೆ ಅದು rohit arya. Rohit arya ಹೆಸರು ಸದ್ದು ಮಾಡೋದಕ್ಕೆ ಕಾರಣ ನಿನ್ನೆ ನಡೆದಂಥ ಘಟನೆ. ಆ ಘಟನೆ ಇಡೀ ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಟ್ಟಿತ್ತು, ಜೊತೆಗೆ ಆತಂಕವನ್ನು ಕೂಡ ಸೃಷ್ಟಿಸಿತ್ತು. ಕಾರಣ, ಈ rohit arya ಎನ್ನುವಂತಹ ವ್ಯಕ್ತಿ ಬರೋಬ್ಬರಿ 17 ಮಕ್ಕಳು ಸೇರಿದಂತೆ 19 ಜನರನ್ನ ಒತ್ತೆಯಾಳಾಗಿ ಇರಿಸಿಕೊಂಡಿದ್ದ. ಸುಮಾರು 3.5ರಿಂದ 4 ಗಂಟೆಗಳ ಕಾಲದ ಕಾರ್ಯಾಚರಣೆಯ ಬಳಿಕ ಪೊಲೀಸರು ಮಕ್ಕಳನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಸಂದರ್ಭದಲ್ಲಿ ನಡೆದಂಥ ಗುಂಡಿನ ಚಕಮಕಿಯಲ್ಲಿ ರೋಹಿತ್ ಆರ್ಯನನ್ನ ಎನ್‌ಕೌಂಟರ್ ಮಾಡಲಾಗಿದೆ. ಅದರ ಆಚೆಗಿನ ಚರ್ಚೆ ಅಂದ್ರೆ, rohit arya ಒಂದು ಕಾಲದಲ್ಲಿ ಸಮಾಜದ ಕಣ್ಣಿಗೆ ಹೀರೋ ಆಗಿದ್ದ. ಅಂತಹ rohit arya ಇದ್ದಕ್ಕಿದ್ದ ಹಾಗೆ ಭಯೋತ್ಪಾದಕನ ರೂಪವನ್ನ ಪಡೆಯೋದಿಕ್ಕೆ ಈ ಸರ್ಕಾರವೇ ಕಾರಣ ಎನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಆತನಿಗೆ ಬರೋಬ್ಬರಿ 2 ಕೋಟಿಯಷ್ಟು ಹಣ ಸರ್ಕಾರದ ಕಡೆಯಿಂದ ಬರೋದು ಬಾಕಿ ಇತ್ತಂತೆ. ಆ ಕಾರಣಕ್ಕಾಗಿ ಆತ ಸಾಕಷ್ಟು ಪ್ರತಿಭಟನೆಯನ್ನು ಕೂಡ ಮಾಡಿದ್ದ. ಆದರೆ ಸರ್ಕಾರ ಆತನಿಗೆ ನಾನಾ ಕಾರಣಗಳನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ಸ್ಪಂದಿಸಿರಲಿಲ್ಲ. ಹೀಗಾಗಿ ಹೀರೋ ಆಗಿದ್ದವನು ಅದಾದ ಬಳಿಕ ಭಯೋತ್ಪಾದಕನ ರೂಪವನ್ನು ಪಡೆಯುವಂತಾಯ್ತು ಎನ್ನುವಂಥ ಚರ್ಚೆಯೂ ಕೂಡ ನಡೀತಾ ಇದೆ. ಹಾಗಾದ್ರೆ ಏನಿದು ರೋಹಿತ್ ಆರ್ಯನ ಕತೆ, ನಿನ್ನೆ ಆದಂಥ ಬೆಳವಣಿಗೆ ಏನು, ಒಂದಷ್ಟು ವಿವರವನ್ನ ನಾವು ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಕಾರಣ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಚಾರ ಇದು. ಒಂದು ವೇಳೆ rohit arya ಯಾರು ಅಂತ ನೋಡೋದಾದ್ರೆ, ಈತ MBA ಮುಗಿಸ್ಕೊಂಡಿದ್ದ, ಒಂದೊಳ್ಳೆ ಕುಟುಂಬದಿಂದ ಬಂದಂತಹ ವ್ಯಕ್ತಿ, ಮೂಲತಃ ಪುಣೆಯವನು ಈತ. MBA ಮುಗಿಸಿ ಆದ ಬಳಿಕ ಈ ಸಮಾಜಕ್ಕೆ ಏನಾದರೂ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಸೋಷಿಯಲ್ ಅವೇರ್ನೆಸ್ ಮೂಡಿಸುವಂತ ಒಂದಷ್ಟು ಕ್ಯಾಂಪೇನ್ಗಳನ್ನು ಮಾಡ್ತಾ ಇದ್ದ. ತನ್ನದೇ ಆದಂಥ ಒಂದು ಕಂಪನಿಯನ್ನು ಹೊಂದಿದ್ದ. ಸೋಷಿಯಲ್ ಅವೇರ್ನೆಸ್ನ ಒಂದಷ್ಟು ವಿಡಿಯೋಗಳನ್ನು ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಅದರಲ್ಲೂ ಕೂಡ ಈ ಸರ್ಕಾರಿ ಶಾಲೆಗಳಿಗೆ ಏನಾದರೂ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಸರ್ಕಾರಿ ಶಾಲೆಗಳನ್ನ ಕ್ಲೀನ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಒಂದಷ್ಟು ಪ್ರಾಜೆಕ್ಟು, ಕ್ಯಾಂಪೇನು ಎಲ್ಲವನ್ನೂ ಕೂಡ ಮಾಡಿಕೊಂಡು ಇದ್ದಂಥವನು ಈ rohit arya. ಆದರೆ ಇದ್ದಕ್ಕಿದ್ದ ಹಾಗೆ ನಿನ್ನೆ rohit arya ಇಡೀ ದೇಶಾದ್ಯಂತ ಸಂಚಲನವನ್ನ ಮೂಡಿಸಿಬಿಟ್ಟ. rohit arya ಏನ್ ಮಾಡ್ತಾನೆ ಅಂದ್ರೆ, ನಾನೊಂದು ವೆಬ್ ಸೀರೀಸ್ ಅನ್ನ ಮಾಡ್ತಾ ಇದ್ದೀನಿ ಅಂತ. ಆತ ಮೂಲತಃ ಯೂಟ್ಯೂಬರ್ ಕೂಡ ಆಗಿದ್ದ. ಆತ ಒಂದಷ್ಟು ಈ ಶಾರ್ಟ್ ಫಿಲ್ಮ್ ಅಂಥದ್ದನ್ನು ಕೂಡ ಮಾಡ್ತಾ ಇದ್ದ. ಹೀಗಾಗಿ ನಾನೊಂದು ವೆಬ್ ಸೀರೀಸ್ ಅನ್ನ ಮಾಡ್ತಾ ಇದ್ದೇನೆ, ಇದಕ್ಕೆ ಒಂದಷ್ಟು ಮಕ್ಕಳು ಬೇಕು, ಹಾಗೆ ದೊಡ್ಡವರು ಕೂಡ ಬೇಕು, ನೀವೆಲ್ಲರೂ ಕೂಡ ಆಡಿಷನ್ಗೆ ಬನ್ನಿ ಅಂತ ಹೇಳಿ ಒಂದು ಸ್ಟುಡಿಯೋವನ್ನ ಕೂಡ ಆತ ಬುಕ್ ಮಾಡಿದ್ದ. ಆತನ ಮಾತನ್ನ ನಂಬಿ ನೂರಾರು ಜನ ಆಡಿಷನ್ಗೆ ಅಂತ ಹೇಳಿ ಆ ಸ್ಟುಡಿಯೋಗೆ ಹೋಗ್ತಾರೆ. ಬೆಳಿಗ್ಗೆ ಅಂದ್ರೆ ನಿನ್ನೆ ಬೆಳಿಗ್ಗೆ 8 ಗಂಟೆಯ ಸುಮಾರಿಗೆ ಅವರೆಲ್ಲರೂ ಕೂಡ ಸ್ಟುಡಿಯೋ ಒಳಗಡೆ ಹೋಗ್ತಿದ್ದ ಹಾಗೆ ಆತ ಸ್ಟುಡಿಯೋವನ್ನ ಲಾಕ್ ಮಾಡ್ತಾನೆ. ಸ್ವಲ್ಪ ಹೊತ್ತಿಗೆ ಏನು ಮಾಡ್ತಾನೆ, ಒಂದು 80 ಜನರನ್ನ ಅಲ್ಲಿಂದ ವಾಪಸ್ ಕಳಿಸ್ಕೊಡ್ತಾನೆ. 19 ಮಂದಿ, 17 ಮಕ್ಕಳು, 8ರಿಂದ 14 ವರ್ಷದ ಮಕ್ಕಳು, ಜೊತೆಗೆ ಇನ್ನಿಬ್ಬರು ಸೇರಿದಂತೆ 19 ಮಂದಿಯನ್ನ ಆತ hostage ಅಥವಾ ಒತ್ತೆಯಾಳಾಗಿರಿಸಿ ಸ್ಟುಡಿಯೋ ಒಳಗಡೆ ಇಟ್ಕೊಳ್ತಾನೆ.
ಮಕ್ಕಳು ಅಲ್ಲಿಂದ ಕಿರ್ಚಾಡೋದು ಅಥವಾ ಭಯದಿಂದ ಅವರು ಅರ್ಚಾಡೋದೆಲ್ಲವೂ ಕೂಡ ರಸ್ತೆಗೆ ಕಾಣಿಸುವ ರೀತಿಯಲ್ಲಿ ಇರುತ್ತೆ. ಆಗಲೇ ಒಂದಷ್ಟು ಜನ ಅಲ್ಲಿ ಓಡಾಡ್ತಿದ್ದಂಥವ್ರು ಕೂಡ ಆತಂಕಕ್ಕೆ ಒಳಗಾಗಿರ್ತಾರೆ, ಏನೋ ಆಗ್ತಿದೆ ಎನ್ನುವ ರೀತಿಯಲ್ಲಿ ನಿಧಾನಕ್ಕೆ ಅಲ್ಲಿ ಜನ ಸೇರೋದಕ್ಕೂ ಕೂಡ ಶುರುವಾಗಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ rohit arya ಏನ್ ಮಾಡ್ತಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡ್ತಾನೆ. ಆ ವಿಡಿಯೋದಲ್ಲಿ ಆತ ಹೇಳಿದಂಥ ವಿಚಾರ ಅಂದ್ರೆ, ನಾನು ಭಯೋತ್ಪಾದಕ ಅಲ್ಲ, ನಾನು ಯಾವುದೇ ಹಣಕ್ಕೂ ಕೂಡ ಡಿಮ್ಯಾಂಡ್ ಮಾಡ್ತಾ ಇಲ್ಲ, ಆದರೆ 17 ಮಕ್ಕಳು ಸೇರಿ 19 ಜನರನ್ನ ನಾನು ಒತ್ತೆಯಾಳಾಗಿರಿಸಿಕೊಂಡಿದ್ದೇನೆ. ನನ್ನ ಒಂದಷ್ಟು ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಅಂದ್ರೆ ದೊಡ್ಡ ಡಿಮ್ಯಾಂಡ್ ಅಲ್ಲ, ಒಬ್ಬರ ಜೊತೆಗೆ ನಾನು ಮಾತಾಡಬೇಕು, ಆ ಡಿಮ್ಯಾಂಡ್ ಅನ್ನ ಈಡೇರಿಸಿದ್ರೆ ನಾನು ಸುಮ್ಮನೆ ಇರ್ತೀನಿ, ನೀವೇನಾದ್ರೂ ಬೇರೆ ಸ್ಟೆಪ್ ಅನ್ನು ತೆಗೆದುಕೊಂಡ್ರೆ ನಾನು ಯಾವ ಎಕ್ಸ್ಟ್ರೀಮ್ ಹಂತಕ್ಕೂ ಬೇಕಾದ್ರೂ ಹೋಗ್ತೀನಿ, ಎಲ್ಲರ ಪ್ರಾಣವನ್ನ ತೆಗೆದು ನಾನು ಕೂಡ ಪ್ರಾಣವನ್ನ ಕಳ್ಕೊಳ್ತೇನೆ, ನನ್ನ ಜೊತೆಗೆ ಗನ್ ಇದೆ ಎನ್ನುವ ರೀತಿಯಲ್ಲಿ, ಹಾಗೆ ಒಂದಷ್ಟು ಕೆಮಿಕಲ್ ಕೂಡ ಇದೆ ಎನ್ನುವಂತ ಮಾತನ್ನ ಆತ ಹೇಳ್ತಾನೆ. ಸಹಜವಾಗಿ ಪೋಷಕರಿಗೆ ಆತಂಕ ಶುರುವಾಗ್ಬಿಡುತ್ತೆ, ಒಂದು ರೀತಿಯಲ್ಲಿ ಆತಂಕದ ವಾತಾವರಣವೂ ಕೂಡ ನಿರ್ಮಾಣ ಆಗುತ್ತೆ. ಇನ್ನೊಂದು ಕಡೆಯಿಂದ ಮಕ್ಕಳು ಕೂಡ ಜೋರಾಗಿ ಕಿರಿಚಾಡ್ತಿರ್ತಾರೆ, ಅರ್ಚಾಡ್ತಿರ್ತಾರೆ, ಜನರು ಕೂಡ ಹೆಚ್ಚಾಗಿ ಸೇರೋದಕ್ಕೆ ಶುರುವಾಗ್ತಾರೆ. ಮುಂಬೈನ ಪೂವೈ ಎನ್ನುವಂತ ಪ್ರದೇಶದ ಘಟನೆ ಇದು. ಮಧ್ಯಾಹ್ನ 1:30 ಸುಮಾರಿಗೆ ಪೊಲೀಸರಿಗೆ ಫೋನ್ ಬರುತ್ತೆ. ಪೊಲೀಸರು ತಕ್ಷಣವೇ ವಿಚಾರವನ್ನು ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ದೊಡ್ಡ ಪಡೆಯನ್ನ ಕಟ್ಕೊಂಡು ಆ ಪೂವೈ ಪ್ರದೇಶಕ್ಕೆ ಅಥವಾ RA studio ಬಳಿ ಬರ್ತಾರೆ. ಅಲ್ಲಿ ಹೇಗೋ ಆತನನ್ನ ಸಂಪರ್ಕಿಸಿ ಆತನ ಜೊತೆಗೆ ಮಾತಾಡೋದಕ್ಕೆ ಪ್ರಯತ್ನ ಪಡ್ತಾರೆ ಅಥವಾ ಆತನನ್ನ ಮನವೊಲಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ನಿನಗೆಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ತೀವಿ, ನೀನು ದಯವಿಟ್ಟು ಮಕ್ಕಳನ್ನ ಬಿಡು ಎನ್ನುವ ರೀತಿಯಲ್ಲಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಆದ್ರೆ ಆತ ಪೊಲೀಸರ ಮಾತಿಗೆ ಸ್ಪಂದಿಸಲಿಲ್ಲ. ಆತ ಹೇಳಿದ್ದೇನು, ನಾನು ಒಬ್ಬರ ಜೊತೆಗೆ ಮಾತಾಡಬೇಕು, ಮಾತಾಡೋದಕ್ಕೆ ನನಗೆ ಅವಕಾಶವನ್ನು ಕೊಡಿ, ಅವನಲ್ಲಿ ಕರೆಸಿ ಎನ್ನುವ ರೀತಿಯಲ್ಲಿ. ಸಾಧಾರಣ ಸಿನಿಮಾದಲ್ಲಿ ಇಂತಹ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಆತ ಮಾತಾಡೋದಕ್ಕೆ ಯಾರ ಜೊತೆಗೆ ಬಯಸಿದ್ದು ಅಂದ್ರೆ ಎಕ್ಸ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂಥ deepakkesarkar, ಪ್ರಮುಖ ರಾಜಕೀಯ ಮುಖಂಡ ಕೂಡ ಹೌದು. ಅವ್ರ ಜೊತೆಗೆ ಮಾತಾಡಬೇಕು ಅಂತ ಆತ ಪಟ್ಟು ಹಿಡಿದು ಕೂತ್ಕೋತಾನೆ. ಅವರಿಂದ ನನಗೊಂದಷ್ಟು ಕೆಲಸ ಆಗೋದಿದೆ ಅಥವಾ ಅವರಿಂದ ನನಗೆ ಮೋಸ ಆಗಿದೆ ಎನ್ನುವ ರೀತಿಯಲ್ಲಿ ಆತ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಪೊಲೀಸರು ಬೇರೆ ಬೇರೆ ರೀತಿಯಲ್ಲಿ ಆತನ ಮನವೊಲಿಸುವಂತ ಪ್ರಯತ್ನವನ್ನು ಪಡ್ತಾರೆ. ನಿನಗೆ ಆ ನಂತರ ಮಾತಾಡೋದಕ್ಕಂತ ಅವಕಾಶವನ್ನು ಮಾಡ್ಕೊಡ್ತೀವಿ, ಅವರ ಆಫೀಸಿಗೆ ಕರ್ಕೊಂಡು ಹೋಗ್ತೀವಿ, ಹಾಗೆ ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಆತನನ್ನ ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾರೆ. ಪೊಲೀಸರಿಗೆ ಇದ್ದಂಥ ಆತಂಕ ಏನಪ್ಪಾ ಅಂದ್ರೆ, ಆತನ ಬಳಿ ಒಂದು ಗನ್ ಇರುತ್ತೆ, ಜೊತೆಗೆ ಒಂದಷ್ಟು ಕೆಮಿಕಲ್ ಎಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಆತ ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವಂತ ರೀತಿಯಲ್ಲಿ 1:30ಯಿಂದ ಮನವೊಲಿಕೆಯ ಪ್ರಯತ್ನ ಆಯಿತು. 4:30ವರೆಗೂ ಕೂಡ ಯಾವಾಗ ಮನವೊಲಿಸೋದಿಕ್ಕೆ ಸಾಧ್ಯ ಆಗ್ಲಿಲ್ವೋ ತಕ್ಷಣವೇ ಪೊಲೀಸರು ಏನ್ ಮಾಡ್ತಾರೆ, RA ಸ್ಟುಡಿಯೋದ ಒಂದು ಬಾತ್ರೂಮ್ ಇರುತ್ತೆ, ಅದನ್ನು ಹೇಗೋ ಪುಡಿಗಟ್ಟಿ ಆ ಬಾತ್ರೂಮ್ ಮೂಲಕ ಸ್ಟುಡಿಯೋ ಒಳಗಡೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಾದ ಬಳಿಕವೂ ಕೂಡ ಆತನ ಜೊತೆಗೆ ಲೀಡ್ ಮಾಡ್ತಾ ಇದ್ದಂಥ ಕಮಾಂಡೋ ಒಬ್ರು ಮಾತಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಆತ ಅದಕ್ಕೆ ಸ್ಪಂದಿಸಲಿಲ್ಲ. ಅದರ ಬದಲಾಗಿ ಆತ ತನ್ನ ಬಳಿ ಇದ್ದಂಥ ಗನ್ನಿಂದ ಶೂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಅಂತ ಪೊಲೀಸರು ಹೇಳ್ತಿದ್ದಾರೆ, ಅಥವಾ ಶೂಟ್ ಮಾಡ್ದ ಅಂತ ಪೊಲೀಸರು ಹೇಳ್ತಿದ್ದಾರೆ. ಅದಿನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆ ಕಾರಣಕ್ಕಾಗಿ ನಾವು ಸ್ವಯಂ ರಕ್ಷಣೆಯ ಉದ್ದೇಶದಿಂದ ಆತನ ಮೇಲೆ ಗುಂಡು ಹಾರಿಸಿದ್ವಿ ಅನ್ನೋದು ಪೊಲೀಸರ ವಾದ. ಒಟ್ಟಾರೆಯಾಗಿ ಪೊಲೀಸರು ಗುಂಡು ಹಾರಿಸ್ತಾರೆ, ಆತನ ಎದೆಗೆ ಗುಂಡು ತಗಲುತ್ತೆ. ತಕ್ಷಣವೇ ಆತನ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನು ಪಡಲಾಗುತ್ತೆ. ಆದರೆ ಪೊಲೀಸರ ಎನ್ಕೌಂಟರ್ಗೆ ಆತ ಬಲಿ ಆಗ್ತಾನೆ. 17 ಮಕ್ಕಳನ್ನ ಅಲ್ಲಿಂದ ಹೊರಗಡೆ ಕಳಿಸಲಾಗುತ್ತೆ. ಒಟ್ಟು 19 ಜನ ಅವರೆಲ್ಲರೂ ಕೂಡ ನಿರಾಳರಾಗಿ ಹೊರಗಡೆ ಬರ್ತಾರೆ. ಪೋಷಕರಿಗೆ ಇದ್ದಂಥ ಆತಂಕವೂ ಕೂಡ ಕಡಿಮೆ ಆಗುತ್ತೆ. ಒಟ್ಟಾರೆಯಾಗಿ ಪೊಲೀಸರ ಕಾರ್ಯಾಚರಣೆಯಿಂದ ಮಕ್ಕಳನ್ನ ರಕ್ಷಣೆ ಮಾಡಲಾಗುತ್ತೆ. ಒಂದು ದೊಡ್ಡ ದುರಂತ ಅಥವಾ ದೊಡ್ಡ ಏನೋ ಆಗುವಂಥದ್ದನ್ನ ಪೊಲೀಸರು ತಪ್ಪಿಸಿದ ರೀತಿಯಲ್ಲಿ ಆಗತ್ತೆ. ಪೊಲೀಸರು ಹೇಳ್ತಾ ಇರೋದು, ಆತ ಬ್ಯಾಗ್ನಿಂದ ಏನನ್ನು ತೆಗೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದ, ಕೆಮಿಕಲ್ ಅನ್ನು ಕೂಡ ಸ್ಪ್ರೆಡ್ ಮಾಡಿಬಿಟ್ಟಿದ್ದ, ನಮ್ಮ ಮೇಲೂ ಕೂಡ ಆತ ಗನ್ನಿಂದ ಗುಂಡನ್ನ ಹಾರಿಸಿ ಬಿಟ್ಟ ಎನ್ನುವಂತ ರೀತಿಯಲ್ಲಿ ಇದು ಆದಂತ ಘಟನೆ. ಅದಾದ ಬಳಿಕ ನಡೀತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ರೋಹಿತ್ ಆರ್ಯನ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ ಜೊತೆಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, rohit arya ಒಂದು ಕಾಲದಲ್ಲಿ ಹೀರೋ ಆಗಿದ್ದ. ಸಾಮಾಜಿಕ ಜಾಲತಾಣಗಳ ಮೂಲಕ ಅಥವಾ ಆತ ಇದ್ದಂಥ ಪ್ರದೇಶದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಆತನಿಗೆ ಗೌರವವನ್ನು ಕೊಡಲಾಗ್ತಾ ಇತ್ತು. ಪ್ರಮುಖವಾಗಿ ಸರ್ಕಾರಿ ಶಾಲೆಗಳಲ್ಲಿ ಕ್ಲೀನಿಂಗ್ ಅವೇರ್ನೆಸ್ ಕ್ಯಾಂಪೇನ್ ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದ. ಅಂತಿಮವಾಗಿ ಆತ ಏನು ಮಾಡ್ತಾನೆ, ಒಂದು ಪ್ರಾಜೆಕ್ಟ್ ಅನ್ನ ಸರ್ಕಾರದ ಮುಂದೆ ಇಡ್ತಾನೆ. ಆಗಿನ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂಥ ದೀಪಕ್ ಕೇಸರ್ಕರ್ ಅವರ ಮುಂದೆ. ದೀಪಕ್ ಕೇಸರ್ಕರ್ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಡ್ತಾರೆ. ಸದ್ಯ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. 2023 ಸಂದರ್ಭದಲ್ಲಿ ಆ ಪ್ರಾಜೆಕ್ಟ್ ಅನ್ನು ಕೂಡ ಉದ್ಘಾಟನೆ ಮಾಡಲಾಗುತ್ತೆ. ಮಕ್ಕಳಲ್ಲಿ ಕ್ಲೀನಿಂಗ್ ಬಗ್ಗೆ ಅವೇರ್ನೆಸ್ ಮೂಡಿಸುವಂತಹ ಒಂದು ಪ್ರಾಜೆಕ್ಟ್ ಅದು. ಹಾಗೆ ಸರ್ಕಾರಿ ಶಾಲೆಗಳನ್ನ ಕ್ಲೀನ್ ಮಾಡುವಂತಹ ವಿಶೇಷವಾದಂತಹ ಪ್ರಾಜೆಕ್ಟ್ ಅದು. ಸ್ವಚ್ಛತಾ ಮಿಷನ್ ಎನ್ನುವಂತಹ ರೀತಿಯಲ್ಲಿ ಅಥವಾ ನನ್ನ ಶಾಲೆ ಸ್ವಚ್ಛವಾಗಿರಿಸಿಕೊಳ್ಳೋದು ಅನ್ನುವಂಥ ಒಂದು ಏನೋ ಒಂದು ಪ್ರಾಜೆಕ್ಟ್ ಅನ್ನ ಆ ಸಂದರ್ಭದಲ್ಲಿ ಉದ್ಘಾಟನೆ ಮಾಡಿರ್ತಾರೆ. ಅದಾದ ಬಳಿಕ ಆ ಪ್ರಾಜೆಕ್ಟ್ ಸಂಬಂಧಪಟ್ಟಾಗ ಏನಾಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದ್ರೆ rohit arya ಆರೋಪ ಏನಪ್ಪಾ ಅಂದ್ರೆ, ಆ ಪ್ರಾಜೆಕ್ಟ್ ಅನ್ನ ನಾನು ಮುಗಿಸಿಕೊಟ್ಟೆ, ಸರ್ಕಾರವೇ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿತ್ತು, ಮಿನಿಸ್ಟರ್ ಕೂಡ ಅದರಿಂದ ಬಹಳ ಇಂಪ್ರೆಸ್ ಆಗಿದ್ರು, ಸ್ವತಃ ಅವರೇ ಬಂದು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಸಂಬಂಧಪಟ್ಟಂತ ವಿಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಅವರೇ ಉದ್ಘಾಟನೆಯನ್ನ ಮಾಡಿದ್ರು. ಹೆಚ್ಚು ಕಡಿಮೆ 2 ಕೋಟಿಯಷ್ಟು ಹಣವನ್ನು ನಾನು ಅದಕ್ಕೋಸ್ಕರ ಖರ್ಚು ಮಾಡಿದ್ದೆ. ಆದ್ರೆ ಅದಾದ ಬಳಿಕ ಪ್ರಾಜೆಕ್ಟ್ ಮುಗಿದ ಬಳಿಕ ಸರ್ಕಾರ ಕೈ ಕೊಟ್ಟು ಬಿಡ್ತು ನನಗೆ, ಎಜುಕೇಶನ್ ಮಿನಿಸ್ಟರ್ ನನಗೆ ಕೈ ಕೊಟ್ಬಿಟ್ರು, ಅವರು ಸ್ಪಂದಿಸಲಿಲ್ಲ. ನನ್ನ ಕೈಯಾರೆ ನಾನು ಸಾಲ ಎಲ್ಲವನ್ನು ಕೂಡ ಮಾಡ್ಕೊಂಡು 2 ಕೋಟಿ ಪ್ರಾಜೆಕ್ಟ್ ಅನ್ನು ಮುಗಿಸ್ಕೊಟ್ಟಿದ್ದೇನೆ ಎನ್ನುವ ರೀತಿಯಲ್ಲಿ ಆತನ ಆರೋಪ. ಅದಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಇಲ್ಲ, ಆತನ ಕಡೆಯಿಂದ ನಮಗೆ ಪ್ರಾಪರ್ ಡಾಕ್ಯುಮೆಂಟ್ ಬರಲಿಲ್ಲ, ಆತ ಪ್ರಾಪರ್ ಆಗಿ ನಮಗೆ ಮನವಿಯನ್ನು ಸಲ್ಲಿಸಲಿಲ್ಲ, ಜೊತೆಗೆ ಎಷ್ಟೆಷ್ಟು ಖರ್ಚು ಮಾಡಿದ್ದೇನೆ ಅನ್ನುವಂಥ ಡೀಟೇಲ್ ಅನ್ನು ಸರಿಯಾದ ರೀತಿಯಲ್ಲಿ ಕೊಡಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾ ಇದೆ. ಇತ್ತ ದೀಪಕ್ ಕೇಸರ್ಕರ್ ಹೇಳ್ತಾ ಇರೋದು, ಇಲ್ಲ, ನಾನು ಆತನಿಗೆ ಸ್ವಲ್ಪ ಹಣವನ್ನ ಆ ಸಂದರ್ಭದಲ್ಲಿ ಕೊಟ್ಟಿದ್ದೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಒಟ್ಟಾರೆ ಇಡೀ ಸರ್ಕಾರವೇ ಹೇಳ್ತಾ ಇರೋದು, ಇಲ್ಲ, ನಾವು ನಮ್ಮ ಕಡೆಯಿಂದ ಯಾವುದೇ ರೀತಿಯಲ್ಲೂ ಕೂಡ ತಪ್ಪಾಗಿಲ್ಲ, ಆತನ ಆರೋಪವೇ ಸುಳ್ಳು, ಆತ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿರಲಿಲ್ಲ, ಹಾಗೆ ಹೇಗೆ ಎನ್ನುವ ರೀತಿಯಲ್ಲಿ ಸರ್ಕಾರ ಹೇಳ್ತಾ ಇದೆ. ಆದ್ರೆ rohit arya ಅದಕ್ಕೂ ಮುನ್ನ ದೀಪಕ್ ಕೇಸರ್ಕರ್ ಅಂದ್ರೆ ಎಜುಕೇಶನ್ ಮಿನಿಸ್ಟರ್ ಮನೆ ಮುಂದೆ ಆತ ಪ್ರತಿಭಟನೆ ಮಾಡಿದ್ದ, ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡಿದ್ದ, ದೊಡ್ಡ ಮಟ್ಟಿಗಿನ ಹೋರಾಟ ಅಂತದೆಲ್ಲವನ್ನೂ ಕೂಡ ಮಾಡಿದ್ದ. ಸದ್ಯ ವಿಪಕ್ಷಗಳು rohit arya ಪರವಾಗಿ ನಿಂತ್ಕೊಂಡಿದ್ದಾವೆ. rohit arya ಅಂದ್ರೆ ಆತನಿಗೆ ಮೋಸ ಆಗಿದೆ, ಆತನನ್ನ ಬೇರೆ ರೀತಿಯಲ್ಲಿ ಈಗ ಬಿಂಬಿಸುವಂತ ಪ್ರಯತ್ನ ಅಂತದೆಲ್ಲವೂ ಕೂಡ ಆಗ್ತಿದೆ ಎನ್ನುವಂತಹ ರೀತಿಯಲ್ಲಿ ಒಟ್ಟಾರೆಯಾಗಿ ರೋಹಿತ್ ಆರ್ಯನನ್ನ ಎನ್ಕೌಂಟರ್ ಮಾಡಿ ಇದೀಗ ಪ್ರಾಣವನ್ನಂತೂ ತೆಗೆಯಲಾಗಿದೆ. ಒಂದಷ್ಟು ದಿನಗಳ ಕಾಲ ಇದು ಚರ್ಚೆ ಆಗುತ್ತೆ. ಅದಾದ ಬಳಿಕ ಇದು ಸೈಡ್ ಲೈನ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಆದರೆ ಈಗ ಸಾರ್ವಜನಿಕ ವಲಯದಲ್ಲಿ ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ.
Rohit ಆರ್ಯನಿಗೆ ಸರ್ಕಾರದ ಕಡೆಯಿಂದಲೇ ಮೋಸ ಆಗಿದೆ, ಆತನನ್ನು ಭಯೋತ್ಪಾದಕ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಪ್ರಯತ್ನ ಮಾಡಲಾಗ್ತಾ ಇದೆ, ಆತನನ್ನು ಉದ್ದೇಶಪೂರ್ವಕವಾಗಿ ಎನ್ಕೌಂಟರ್ ಮಾಡಲಾಗಿದೆ ಎನ್ನುವಂಥ ರೀತಿಯಲ್ಲಿ. ಪೊಲೀಸರು ಹೇಳ್ತಿರೋದೇನಪ್ಪಾ ಅಂದ್ರೆ ಆತ ಮೆಂಟಲಿ ಸ್ಟೇಬಲ್ ಇಲ್ಲ ಎನ್ನುವಂಥ ರೀತಿಯಲ್ಲಿ. ಆದ್ರೆ ಆತನ ವಿಡಿಯೋ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಆ ರೀತಿಯಾಗಿ ಅನಿಸ್ತಾ ಇಲ್ಲ. ಆದ್ರೆ ಪೊಲೀಸರು ಹೇಳ್ತಾ ಇರೋದು ಆತ ಮಾನಸಿಕವಾಗಿ ಸರಿ ಇರಲಿಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ಸಾರ್ವಜನಿಕರು ಹೇಳ್ತಾ ಇರೋದು ಬೇಕಂತಲೇ ಆತನಿಗೆ ಹುಚ್ಚನ ಪಟ್ಟವನ್ನ ಕಟ್ಟಲಾಗ್ತಾ ಇದೆ, ಬೇಕಂತಲೇ ಆತನನ್ನು ಎನ್ಕೌಂಟರ್ ಮಾಡಲಾಗಿದೆ, ಹಾಗೆ ಹೀಗೆ ಎನ್ನುವಂಥ ರೀತಿಯಲ್ಲಿ. ಇದನ್ನ ಯಾವ ರೀತಿಯಾಗಿ ಹೇಳಬೇಕೋ ಗೊತ್ತಿಲ್ಲ. ಸದ್ಯ ಕೆಲವು ಕೂಡ ತನಿಖೆಯ ಹಂತದಲ್ಲಿ ಇದೆ. ನನ್ನ ಪ್ರಕಾರ ಇದು ಪ್ರಾಪರ್ ತನಿಖೆಯಾಗಿ ಏನೋ ಒಂದು ಔಟ್ಕಮ್ ಬರುತ್ತೆ ಎನ್ನುವ ರೀತಿಯಲ್ಲಂತೂ ಕಾಣಿಸ್ತಾ ಇಲ್ಲ. ಆದರೆ ಸಾರ್ವಜನಿಕರಂತೂ ಈ ಸಂದರ್ಭದಲ್ಲಿ ರೋಹಿತ್ ಆರ್ಯನನ್ನ ಭಯೋತ್ಪಾದಕನ ರೀತಿಯಲ್ಲಿ ಅಥವಾ ಕಿಡ್ನಾಪರ್ ರೀತಿಯಲ್ಲಿ ನೋಡ್ತಾ ಇಲ್ಲ, ಆತನ ಪರವಾಗಿ ನಿಂತ್ಕೊಂಡಿದ್ದಾರೆ. ಆದರೆ ಇನ್ನೊಂದಷ್ಟು ಮಂದಿ rohit arya ಮಕ್ಕಳನ್ನ ಒತ್ತೆಯಾಳಾಗಿರಿಸ್ಕೊಂಡಿದ್ದು ಸರಿಯಲ್ಲ ಎನ್ನುವ ರೀತಿಯಲ್ಲಿ ಆತನ ದೂಷಿಸ್ತಾ ಇದ್ದಾರೆ. ಆತ ನಿಜವಾಗ್ಲೂ ಶೂಟ್ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ನಾ ಅದಂತೂ ಯಾರಿಗೂ ಕೂಡ ಗೊತ್ತಿಲ್ಲ. ಅಥವಾ ಕೆಮಿಕಲ್ನ ಸ್ಪ್ರೆಡ್ ಮಾಡಿದ್ನಾ, ಬ್ಯಾಗಿಂದ ಏನೋ ತೆಗೆಯೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ನಾ, ಪೊಲೀಸರು ಸ್ವಯಂ ರಕ್ಷಣೆಗೋಸ್ಕರವೇ ಎನ್ಕೌಂಟರ್ ಮಾಡಿದ್ರ, ಯಾವುದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಕ್ಲಾರಿಟಿ ಇಲ್ಲ. ಆದರೆ ಪೊಲೀಸರು ಮಾತ್ರ ಆ ರೀತಿಯ ಕ್ಲೈಮ್ ಮಾಡ್ತಿದ್ದಾರೆ. ಒಂದು ವೇಳೆ ನಿಮ್ಗೆ ಏನಿಸ್ತ ಘಟನೆಗೆ ಸಂಬಂಧಪಟ್ಟಾಗ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.